ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಲ್ಲಿ ನಾವು ಮಾಡೋಣ ಅಂತ ಹೇಳ್ತಾ ಈ ಸಭೆಯನ್ನು ಉದ್ದೇಶಿಸಿ ಈ ಮೀಟಿಂಗ್ನ ಧ್ಯೇಯದ ಉದ್ದೇಶ ಏನಿದೆ, ಹೆಂಗಿದೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ತಮಗೆ ಮಾತಾಡ್ಬೇಕಂತೇಳಿ ನಾನು ಕೇಳ್ಕೊತೀನಿ.
ಆ ಸಮಸ್ಯೆನ ನಾವು ಬಗೆಹರಿಸೋದ್ರಲ್ಲಿ ನಾವು ವಿಫಲ ಆಗ್ತೀವಿ. ಸೊ ಹಾಗಾಗಿ ಇಡೀ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ನಾವು ಒಂದು ತಂಡವಾಗಿ ಈ ಕೆಲಸವನ್ನು ನಿರ್ವಹಿಸಬೇಕು. ಮತ್ತು ಈ ತಂಡ ಮೊದಲನೇದಾಗಿ ಈಗಾಗಲೇ ನಮ್ಮ ಸಾಹೇಬ್ ಹೇಳ್ದಾಗೆ ಜಿಲ್ಲಾಧಿಕಾರಿ ಮತ್ತು CEO ಜಿಲ್ಲಾ ಪಂಚಾಯತ್ ನಾವು ಇಲ್ಲೇ ಇರ್ತೀವಿ. ಮೊದಲು ನಮ್ಗೆ ಹೇಳಬೇಕು, ಸರ್ ಈ ಥರ ಪ್ರಾಬ್ಲಮ್ ಇದೆ, ನಮ್ಮ ಹಂತದಲ್ಲೇ ಬಹಳಷ್ಟು ರಿಸಾಲ್ವ್ ಮಾಡ್ತೀವಿ. ಅದರ ಮೀರಿ ನಮ್ಮ ಕೈಲೂ ಆಗಲ್ಲ ಅಂದಾಗ ನಾವು ಆ ವರದಿ ಕೊಡ್ತೀವಿ, ಮಾಹಿತಿ ಕೊಡ್ತೀವಿ. ಇದು ಒಂದನ್ನು ನಾವು ರೂಢಿಸ್ಕೋಬೇಕು. ಎರಡನೆಯದು, ಈಗಾಗಲೇ ಸಭೆಗಳಲ್ಲಿ ನಮ್ಮ ನಡವಳಿಕೆಗಳು, ಲೈಕ್ ಯಾರಾದರೂ ಒಂದು ಇಲಾಖೆಗೆ ಯಾವುದೇ ಮಾಹಿತಿ ಕೇಳಿದ್ರೆ ನಿಂತ್ಕೊಂಡು ಅಲ್ಲಿ ಏನು ಅಂಕಿಅಂಶ ಇದೆ ಅದನ್ನು ಓದ್ತಾ ಹೋಗೋದು. ಅಂಕಿಅಂಶ ನಮ್ಮ ಮುಂದೇನೂ ಇರ್ತದೆ, ನಿಮಗಿಂತ ಚೆನ್ನಾಗಿ ಅಂಕಿಅಂಶ ನಮ್ಮ ಜನಪ್ರತಿನಿಧಿಗಳಿಗೆ ಗೊತ್ತಿರ್ತದೆ. ಯಾಕೆಂದ್ರೆ ಅವ್ರಿಗೆ ಗ್ರೌಂಡ್ ರಿಪೋರ್ಟ್ ಇರುತ್ತೆ. ಎಷ್ಟೋ ಅಧಿಕಾರಿಗಳು ನಾವು ತಪಾಸಣೆಗೆ ಹೋಗೋದಿಲ್ಲ, ಸ್ಥಳ ಪರಿಶೀಲನೆಗೆ ಹೋಗೋದಿಲ್ಲ, ಜನರ ಜೊತೆ ಮಾತಾಡಲ್ಲ. ಸೊ ಆ ಗ್ರೌಂಡ್ ರಿಯಾಲಿಟಿ ನಿಮಗಿಂತ ಚೆನ್ನಾಗಿ ನಮ್ಮ ಜನಪ್ರತಿನಿಧಿಗಳಿಗಿರ್ತದೆ. ಅಲ್ಲಿ ನೀವು ನಿಂತು ಏನೋ ಒಂದು ಹೇಳೋಗ್ತೀನಿ, ಇವತ್ತು 1 ಗಂಟೆ 2 ಗಂಟೆ ಮೀಟಿಂಗು ಏನೋ ತಪ್ಪಿಸ್ಕೊಂಡು ಹೋದ್ರೆ ಸಾಕಪ್ಪ ಅನ್ನೋ ಮನಸ್ಥಿತಿ ಇದ್ಬಿಟ್ರೆ ಯಾವುದು ಕೂಡ ಸರಿಯಾಗಿ ಹೋಗೋದಿಲ್ಲ, ಕೊನೆಗೆ ನಿಮಗೆ ತೊಂದರೆ ಆಗುತ್ತೆ. ಇದನ್ನ ಗಮನದಲ್ಲಿಟ್ಕೊಂಡು ನೇರವಾಗಿ ಉತ್ತರಿಸ್ಕೊಳ್ಳಿ, ನೇರವಾಗಿ ಉತ್ತರ ಕೊಡಿ, ಸ್ಪಷ್ಟವಾಗಿ ಸಂಕ್ಷಿಪ್ತವಾಗಿ ಕೊಡಿ. ಆಗ ಮಾತ್ರ ನಾವು ರಿಸಲ್ಟ್ ಓರಿಯೆಂಟೆಡ್ ಆಗಿರ್ಬೇಕಾಗತ್ತೆ, ಇರಬಹುದು. ಬಹುತೇಕ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಲ್ಲಿ ಮಾತು ಕಡಿಮೆ, ಕೆಲಸ ಜಾಸ್ತಿ. ಸ್ಪಷ್ಟತೆ ಇದೆ, ಅವ್ರೇನೇ ಕೆಲಸ ಮಾಡಿದ್ರು ಸ್ಪಷ್ಟತೆ ಇದೆ. ಇದು ಬರಬೇಕು ಅಂದ್ರೆ ಬೇಸಿಕಲಿ ನಿಮ್ಮಲ್ಲಿ ಶಿಸ್ತಿದ್ರೆ ಮಾತ್ರ. ನಿಮಗೆ ನೂರಾರು ಕೆಲಸಗಳಿದೆ, ನೂರಾರು ಟೆಲಿಫೋನ್ ಕಾಲ್ಸು, ಗ್ರಿವೆನ್ಸಸ್ ನಿಮಗೆ ಬರ್ತಾ ಇರ್ತದೆ. ಆದರೆ ನೀವು ನಿಮ್ಮ ದೈನಂದಿನ ಚಟುವಟಿಕೆಗಳನ್ನ ಮತ್ತೆ ನೀವು ಮಾಡಬೇಕಾದ ಕೆಲಸಗಳನ್ನ ಕರೆಕ್ಟಾಗಿ ನೀವು ಲಿಸ್ಟ್ ಮಾಡಿಕೊಂಡು ನೀವು ಅದಕ್ಕೆ ಟೈಮನ್ನು ಪ್ಲಾನ್ ಮಾಡಿದ್ದೆ ಆದರೆ ನೀವು ಸಕ್ಸಸ್ಫುಲ್ ಆಗ್ತೀರಿ, ಖಂಡಿತವಾಗಿಯೂ ಆಗ್ತೀರಿ. ಎಲ್ಲರ ಹತ್ರ ಸಮಯ ಇಲ್ಲ, ಸಮಯ ಇಲ್ಲ ಅಂತ ನಾವು ಹೇಳ್ತೀವಿ. ಸಮಯ ಇದೆ, ಸಮಯನ ಬಳಸ್ಕೊಳ್ಳೋ ರೀತಿ ನಮಗೆ ಗೊತ್ತಿರಬೇಕು. ಹಾಗೆ ನೀವು ಶಿಸ್ತುಬದ್ಧವಾಗಿದ್ದರೆ ಮಾತ್ರ ನೀವು ಇದನ್ನ ಡೆಲಿವರಿ ಮಾಡೋಕ್ಕೆ ಸಾಧ್ಯ. ಯಾವುದೋ ಒಂದು ರಜೆ
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.